ನೋಡಿ, ಇದು ನಾನು ಆವಾಗಲೇ ನಿಮ್ಗೆ ಹೇಳಿದೆ ಆಹಾರ ಕ್ರಮ ಅಂತ ಹೇಳ್ಬಿಟ್ಟು, ಇದು ರಕ್ತಸಾಲಿ ಅಂತ ಹೇಳ್ಬಿಟ್ಟು ಕಿಡ್ನಿ ಮತ್ತು ಯಾವುದೇ ರೀತಿ ಬಿಪಿ, ಶುಗರು ಯಾವುದೇ ರೀತಿ ಆಗಿರ್ತಕ್ಕಂಥದ್ದು ಕಾಯಿಲೆ ಇದ್ದರೂ ಕೂಡ 3 ಮಂತ್ಸಲ್ಲಿ ನಿಮ್ಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದು 6.5ರಿಂದ 7 ತಿಂಗಳು ಇದು ಬೆಳೀತಕ್ಕಂಥದ್ದು ಅಕ್ಕಿ. ಇದು ಭಾಳ ಇದು ರಕ್ತಸಾಲಿ ಅಂತ ಹೇಳ್ಬಿಟ್ಟು, ರಕ್ತಸಾಲಿ ಅಂತ ಹೇಳ್ಬಿಟ್ಟು ಬಿಪಿ, ಶುಗರ್ ಆಗಲಿ, ಕಿಡ್ನಿ ಇದಾಗಿರಲಿ, ಯಾವುದೇ ಆಗಿರ್ತಕ್ಕಂಥದ್ದು ಕೆಂಪು ಅಕ್ಕಿನೇ ತಿನ್ನಬೇಕು.
ಇದು ಅಕ್ಕಿ ಯಾವ್ದು? ಇದು ತಳಿ ಯಾವ್ದು? ರಕ್ತ ಸಾಲಿ.
ನಾವು ಬಿಳಿ ಅಕ್ಕಿ ತಿಂದು ನಾವು ಸೆಟ್ಟಾಗ್ಬಿಟ್ಟಿದ್ದೀವಿ. ಆ್ಯಕ್ಚುಲಿ ನಮಗೆ ಬೇಕಾಗಿರೋದು ಆಯುರ್ವೇದ ಇದ್ರ ಪ್ರಕಾರ ನಮಗೆ ಕೆಂಪು ಕಲರ್ ಅಕ್ಕಿ ತಿಂದಾಗ ನಮ್ಗೆ ಯಾವುದೇ ರೀತಿಯಾದಂಥ ಕಾಯಿಲೆಗಳು ಇದು ಬರಲ್ಲ. ಇದು ಏನು ಅಂತಂದರೆ ವಿಶೇಷ ಇದು ಅಂತಂದರೆ 6.5ರಿಂದ 7 ತಿಂಗಳು ಬೆಳೀತಕ್ಕಂಥದ್ದು ಇದು. ಮತ್ತು ಇದಕ್ಕೆ ನಾವು ಒಂದು ನೈಟ್ ಫುಲ್ಲು ನೆನೆ ಹಾಕಿರ್ಬೇಕು. ಇದು ಅದೇ ಇಂಪಾರ್ಟೆಂಟ್. ಇದು ಪೂರ್ತಿ ಎಷ್ಟು ನೆಂದಿರುತ್ತೋ ಅದ್ರ ಮೇಲೆ ನೀವು ಒಂದು ಅರ್ಧ ಗಂಟೆ ನೀವು ಓಪನ್ನಾಗಿ ಬೇಯಿಸ್ಬೇಕು. ಬಾಯ್ಲರಿಗೆ ನಾವೇನಾಗ್ತೈತೆ, ಕುಕ್ಕರಲ್ಲಿ ಹಾಕಿದಾಗ ಏನು ಹೇಳ್ತಾ ಐತೆ ನಮ್ಮ ಆಯುರ್ವೇದ, ಏನು ಹೇಳ್ತಾ ಐತೆ, ಶಬ್ದ ರಸ ರೂಪ ರಸ ಗಂಧ ಅಂತ ಹೇಳ್ತಾ ಇದೆ. ನಾವೇನು ಮಾಡ್ತಾ ಇದೀವಿ, ರೂಪನ ನೋಡ್ತಾ ಇಲ್ಲ. ರೂಪ ಅಂತಂದ್ರೆ ಇದು, ರಸ ಅಂತಂದರೆ ಅದ್ರದ್ದು ಇದನ್ನು ನಾವು ಸವಿತಾ ಇಲ್ಲ, ಯಾಕೆಂದರೆ ಎಲ್ಲ ಕುಕ್ಕರಲ್ಲಿ ಹೊರ್ಟೋಗುತ್ತೆ.
ಓಕೆ.
ಮತ್ತು ಗಂಧ ಅಂತಂದರೆ ಸ್ಮೆಲ್ಲು, ಸ್ಮೆಲ್ ಬರಬೇಕು.
ಸ್ಮೆಲ್. ಓಕೆ. ಹ್ಞೂ.
ಇದು ನೋಡಿ ನೀವು ಆದಾಗ ಮನೆ ಪೂರ್ತಿ ಸ್ಮೆಲ್ ಬರುತ್ತೆ. ಇನ್ನೊಂದು ಅಕ್ಕಿ ಇದೆ ಗಂಧಸಾಲೆ ಅಂತ, ಅದು ಇಲ್ಲಿಲ್ಲ, ಇದು ತುಮಕೂರ ಇದರಲ್ಲಿದೆ.
ಹ್ಞೂ. ಹ್ಞೂ. ಓಕೆ.
ನೀವು ಒಂದಿಷ್ಟು 100 ಗ್ರಾಮ್ ಮಾಡಿದರೆ ಇಡೀ ಮನೆ ಕೂಡ ಗಂಧದ ಅಂತ ಸ್ಮೆಲ್ ಬರುತ್ತೆ.
ಓಕೆ.
ಅವಾಗ ಏನಾಗುತ್ತೆ, ನಾವು ಆಹ್ಲಾದಕ್ಕೆ. ಆ್ಯಕ್ಚುಲಿ ನೋಡಿ, ಲೇಡೀಸ್ಗಳಿಗೆ ಕಾಯಿಲೆಗಳು ಕಡಿಮೆ. ಯಾಕೆ ಅಂದರೆ ಅಡುಗೆ ಮನೇಲಿ ಇಟ್ಕೊಂಡು ಅವರು ಎಲ್ಲ ರಸವನ್ನು ಸಾರವನ್ನು ಹೀರ್ತಾರೆ. ಅವರು ಎಲ್ಲ ರಸ ಸಾರವನ್ನು ಎಲ್ಲ ಸ್ಮೆಲ್ ನೋಡ್ತಾರೆ ಅವರು.
ಓಕೆ, ಎಲ್ಲ ಸ್ಮೆಲ್ ಮಾಡ್ತಾರೆ ಅವರು. ಓಕೆ.
ಆವಾಗ ಅವ್ರದ್ದು ಶಕ್ತಿ ಇದು ಕೂಡ ಜಾಸ್ತಿ ಇರುತ್ತೆ. ಇವತ್ತು ನೀವು ಯಾವ್ದೋ ಮನೆಗಳಿಗೆ ಹೋದಾಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಫೋಟೋ ಹಾಕಿರೋದು, ಹೂವು ಫೋಟೋ ಹಾಕಿರೋದು, ಗಂಡಸ್ರ ಫೋಟೋ ಇರುತ್ತೆ.
ಬರೀ ಗಂಡಸ್ರ ಫೋಟೋಗಳೇ ಕಾಣುತ್ತೆ.
ಹೆಂಗಸ್ರುಗಳ ಫೋಟೋ ಭಾಳ ಕಡಿಮೆ. ಯಾಕೆ ಅಂತಂದರೆ ಅವ್ರಿಗೆ ಆ ಶಕ್ತಿ ಭಗವಂತ ಯಾಕೆ ಕೊಟ್ಟಿದ್ದಾನೆ ಅಂತಂದರೆ ಅಡುಗೆ ಮನೆಯಲ್ಲೇ ಪೂರ್ತಿ ಅವರು ರಸವನ್ನು ಸ್ವಾದ ಮಾಡ್ತಾರೆ. ಇದನ್ನು ನಾವು ಇದನ್ನು ಇದು ಮಾಡಿದಾಗ ಇದನ್ನು ಓಪನ್ ಆಗಿ ಬೇಯಿಸ್ಬೇಕು. ಒಂದು ನಾವು 4-5 ಥರದ್ದು ಕಾಳು ಕಡ್ಡಿ ಇದ್ರೊಳಗೆ ಹಾಕ್ಬಿಟ್ಟು ನಮ್ಗೆ ಇದು ಮಾಡ್ಬಿಟ್ಟು ಲಾಸ್ಟಲ್ಲಿ ಇನ್ನೇನು ಬೇಯ್ತಾ ಐತೆ ಇನ್ನು ಇಳಿಸ್ಬೇಕು ಅನ್ಬೇಕಾದ್ರೆ ಒಂಚೂರು ಬೆಣ್ಣೆ ಅಥವಾ ತುಪ್ಪ ಇದಕ್ಕೆ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ನೀವು ತಗೊಳ್ಳಿ. ಬೆಳಗ್ಗೆ ನೀವು 8 ಗಂಟೆಗೆ ತಗೊಂಡ್ರೆ ಸಂಜೆ 4 ಗಂಟೆ ತನಕ ನಿಮ್ಗೆ ಊಟ ಮಾಡಬೇಕು ಅಂತ ಅನ್ಸಲ್ಲ, ಆ ಫೀಲ್ ಆಗ. ಆಮೇಲೆ ಮೈಂಡ್ ಕೂಡ ನಿಮಗೆ ಭಾಳ ಭಾವನೆಗಳೇ ಚೇಂಜ್ ಆಗ್ಬಿಡ್ತವೆ ನಿಮಗೆ. ಯಾಕೆ ನಾವು ತಿಂತಾ ಇರೋದು ಇವತ್ತು ಸೀಡ್ಲೆಸ್ ಅಕ್ಕಿ, ಸೀಡ್ಲೆಸ್ ಹಣ್ಣುಗಳು, ಅದರಿಂದ ನಮಗೆ ಶಕ್ತಿಯಲ್ಲಿ ಬರುತ್ತೆ.
ಓಕೆ. ಹೌದು. ಹೌದು. ಹೌದು.
ಸೀಡ್ಲೆಸ್ ಅಂದರೆ ನಿಮಗೆ ಗೊತ್ತೇ ಇದೆ, ಅದ್ರಲ್ಲಿ ನಾವು ಹೇಳೋ ಅಂತಿಲ್ಲ.
ಹೌದು.
ಅದನ್ನು ವಂಶ ಉತ್ಪಾದನೆ ಮಾಡೋಕ್ಕಾಗಲಿ ಇದ್ರದ್ದು ಅಕ್ಕಿ ತಗೊಂಡೋಗ್ಬಿಟ್ಟು ಆ ಅಕ್ಕಿ ತಗೊಂಡೋಗ್ಬಿಟ್ಟು ನೀವು ಹಾಕಿದ್ರೆ ಆಗಲ್ಲ. ಬೇಕಾದ್ರೆ ಈ ಅಕ್ಕಿ ನೆನೆ ಹಾಕ್ಬಿಟ್ರೆ ಆಲ್ಮೋಸ್ಟ್ ಆಲ್ ಮೊಳಕೆ ಹೊಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಕೆಲವು ಹಕ್ಕಿಗಳು ಮೊಳಕೆ ಹೊಡಿತಾವೆ ಅವೇ. ಅಕ್ಕಿನಲ್ಲಿ ಮೊಳಕೆ ಬರೋದು ಭಾಳ ರೇರು. ಬಟ್ ನಮ್ಮ ಸಾವಯವದಲ್ಲಿ ಬೆಳೆದಿರ್ತಕ್ಕಂಥ ಅಕ್ಕಿ ಅದರಲ್ಲೇ ಮೊಳಕೆ ಬರುತ್ತೆ ಅಂದರೆ ಅದರಲ್ಲಿ ಶಕ್ತಿ ಇದೆ ಅಂತ ಅರ್ಥ. ಆ ಶಕ್ತಿನ ನಾವು ಬಳಸ್ಕೊಂಡು ತಿಂದಾಗ ನಾವು ಕೂಡ ಶಕ್ತಿವಂತರಾಗ್ತೀವಿ. ಇದನ್ನು ನೀವು ಜಸ್ಟ್ ಹೆಚ್ಚಿಗೆ ಬೇಕಾಗಿಲ್ಲ, ಇಷ್ಟೇ ಸಾಕು. ಬೆಳಗ್ಗೆಗೆ ಇಷ್ಟು, ಸಂಜೆ ಎಷ್ಟು ಬೇಕಾದ್ರೂ ಮಾಡ್ಕೋಬೋದು. 2 ಟೈಮ್ ಊಟ ಮಾಡ್ಕೊಂಡ್ರೆ ಸಾಕು, 3 ಟೈಮ್ ಅಗತ್ಯ ಏನಿಲ್ಲ. ಏನು ಸರ್ವಜ್ಞ ಹೇಳಿದಾನೆ, 1 ಟೈಮ್ ಉತ್ಕೊಂಡವನು ಯೋಗಿ, 2 ಟೈಮ್ ಉಟ್ಕೊಂಡವನು ಭೋಗಿ, 3 ಟೈಮ್ ಉತ್ಕೊಂಡವನು ಹೊತ್ಕೊಂಡು ಹೋಗಿ ಇನ್ನಂಗೆ ಲೆಕ್ಕಾಚಾರ ಇದೆ.
ಹೌದು.
ಆ ತತ್ವದಲ್ಲಿ ನಾವು ಆದಾಗ ಸಾಕಾಗುತ್ತೆ. ಇಲ್ಲ ಮಧ್ಯಾಹ್ನ ಏನೋ ಬೇಕು ಅಂತಂದರೆ ಮತ್ತೆ ಊಟ ಕ್ರಮನೂ ಅಷ್ಟೇ, 8ರಿಂದ 9 ಗಂಟೆ ಒಳಗೆ ನಾವು ಊಟ ತಿಂಡಿ ಮುಗಿಸ್ಬೇಕು. ಬಟ್ ನಾವೇನು ಮಾಡ್ತಾವಿ, ನಾವು ಬ್ಯುಸಿ ಇದ್ದೀವಿ, ನಮ್ಮ ಟೈಮ್ಗೆ ಯಾವುದೋ ಟೈಮ್ಗೆ ಹೋಗ್ತಾವೆ. ಅದರದ್ದೇ ಆದಂಥ ಒಂದು ಕ್ಲಾಕ್ ಇದೆ ಅಲ್ಲಿ.
ನೋಡಿ, ಇದರಲ್ಲಿ ನಿಮಗೆ ಯಾವ ಟೈಮ್ಗೆ ಊಟ ಮಾಡಬೇಕು, ಯಾವ ಟೈಮ್ಗೆ ಯಾವ ಆರ್ಗನ್ನು ಇದಾಗಿರ್ತವೆ ಅನ್ನೋದಕ್ಕೆ ಕೊಟ್ಟಿದ್ದಾರೆ. ಆ ಟೈಮ್ಗೆ ನಾವು ಅದು ಊಟ ತಿಂಡಿ ಮಾಡಬೇಕಾಗಿರೋದು. ಈಗ ಬೆಳಗ್ಗೆ ನಮ್ಗೆ 8:30 ಸ್ಟಮಕ್ಕು ನೋಡಿ, 7ರಿಂದ 9ರವರೆಗೆ ಟೈಮ್ ಇದೆ. ಆ ಟೈಮ್ ಒಳಗೆ ನಾವು ಈಟಿಂಗ್ ಮಾಡಬೇಕು. ಅದು ಅರ್ತ್ ಎಲಿಮೆಂಟು. ಅವಾಗ ಅದು ಆಕ್ಟಿವೇಟ್ ಆಗುತ್ತೆ. ನೀವು 12 ಗಂಟೆ ಅಥವಾ ಹಿಂದ್ಗೆ ತಿಂದರೆ ಅದು ಪ್ರಯೋಜನ ಆಗಲ್ಲ. ಅದು ಆವಾಗ ಅನ್ಡೈಜೆಷನ್ ಆಗುತ್ತೆ. ನಿಮಗೆ ಬೆಳಗ್ಗೆ ಅದು ಮಲ ವಾಸನೆ ಬರುತ್ತೆ, ಆಮೇಲೆ ಗ್ಯಾಸ್ಟ್ರಿಕ್ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಅದೆಲ್ಲ ಲೋಡ್ ಬಂದು ಇಂಟೆಸ್ಟೈನು ಅವಕ್ಕೆಲ್ಲ ಲೋಡ್ ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ಇವೆಲ್ಲ ಇದು ಕರೆಕ್ಟಾಗಿ ಈ ಟೈಮ್ಗೆ ಹೋಗ್ಬೇಕು, ಇದು ಟೈಮ್ಗೆ, ಈ ಟೈಮ್ಗೆ, ಈ ಟೈಮ್ಗೆ. ಮಧ್ಯಾಹ್ನ ನಮ್ಗೆ ಏನಾಗುತ್ತೆ ಈಗ ನೋಡಿ, 11ರಿಂದ 12 ಆರ್ಟ್ ಈ ಟೈಮ್ ಇದೆ. ಆರ್ಟಿಗೆ ನೀವು ಸಂಬಂಧಪಟ್ಟದ್ದು ಏನೇ ಮಾಡಿ, ನೀವು ಆಹಾರ ಕೊಡಿ, ಅದಕ್ಕೆ ಒಂದು ಜ್ಯೂಸ್ ಕೊಡಿ. ಈ ಟೈಮಲ್ಲೇ ನಾವು ಜ್ಯೂಸ್ ಕುಡಿಬೇಕು. ಸಂಜೆ ಮೊಸರು ತಿನ್ನಂಗಿಲ್ಲ, ಬೆಳಗ್ಗೆ ಮೊಸರು ತಿನ್ನಬೇಕು. ಸಂಜೆ 6 ಗಂಟೆ ಮೇಲೆ ಯಾವುದೇ ರೀತಿಯಾದಂಥ ಹಾಲಿನ ಪದಾರ್ಥಗಳನ್ನು ಬಳಸಂಗಿಲ್ಲ. ಬಳಸಿದ್ರು ಕೂಡ ಈ ಟೈಮ್ ಏನು ಮಧ್ಯಾಹ್ನ ಇರುತ್ತೆ, ಮಜ್ಜಿಗೆ ಕುಡಿಬೇಕಷ್ಟೆ. ಅದ್ರ ಬಿಟ್ಟು ಬೇರೆ ಏನಾರ ಮಾಡ್ತೀವಿ ಅಂತಂದರೆ ಲೋಡ್ ಆಗುತ್ತೆ. ಯಾವಾಗ ಒಂದು ಲೋಡ್ ಆಗುತ್ತೆ ಅದು ಪ್ರಾಬ್ಲಮ್ ಆಗುತ್ತೆ. ಮತ್ತು ಅದು ಪಕ್ಕದ ಆರ್ಗನ್ಗೂ ಕೂಡ ಅದು ಇದು ಮಾಡ್ತಾರೆ. ಅವೆಲ್ಲ ಮಿತ್ರಗಳಾಗಿ ಒನ್ ಬೈ ನೀವು ಎಲ್ಲಾದ್ರೂ ಸ್ಟಮಕ್ ಪ್ರಾಬ್ಲಮ್ ಆಯಿತು ಅಂದರೆ ಎಲ್ಲಕ್ಕೂ ಇದಾಗುತ್ತೆ, ಇಲ್ಲೇನೋ ಪ್ರಾಬ್ಲಮ್ ಆಯಿತು ಅಂದರೆ ಎಲ್ಲಕ್ಕೂ ಇದಾಗುತ್ತೆ. ಇದು ಪಂಚತತ್ವ ಆಧಾರಿತವಾದಂಥ ಒಂದು ಚಕ್ರ, ಇದು ನಮ್ಮದೇ. ಬಟ್ ಇದೇನಾಗಿದೆ, ಚೈನೀಸ್ ಇದರಲ್ಲಿ ಕ್ಲಾಕ್ ಅಂತ ಇದನ್ನು ಕರೀತಾರೆ. ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ಅಂತ ಹೇಳ್ಬಿಡ್ತಾರೆ, ಟ್ರೆಡಿಷನಲ್ ಕಸ್ಟಮೈಸ್ ಮೆಡಿಸಿನ್ ಅಂತಲೂ ಕರೀತಾರೆ. ಇದನ್ನು ಇದೊಂದು ನಿಮಗೆ ಹೇಳ್ಬೇಕಾದ್ದು, ಇದು ಅಗ್ನಿಹೋತ್ರ ಕಿಟ್ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಸೂರ್ಯೋದಯ ಮತ್ತು ಸೂರ್ಯಾಸ್ತಕ್ಕೆ ಇದನ್ನ ಮಾಡ್ತೀವಿ. ಇದಕ್ಕೆ ಸ್ವಲ್ಪ ಅಗ್ನಿ ಮತ್ತು ಇದೊಂದು ಕಿಟ್ ಇಲ್ಲ ಇದೆ. ಇದಕ್ಕೆ ಗೋವಾಧಾರಿತ ಒಂದು ತುಪ್ಪ ಏನಿದೆ ಅದನ್ನು ನ್ಯಾಚುರಲ್ ಆಗಿ ತುಪ್ಪ ಇದನ್ನ ಹಾಕೊಂಡು ಇದಕ್ಕೆ ಹಾಕೊಂತೀವಿ. ಮತ್ತು ಇದರಲ್ಲಿ ಬಿರಣಿನ ಇದಕ್ಕೆ ಹಾಕ್ತೀವಿ. ಮತ್ತು ಒಂದು ಸ್ವಲ್ಪ ಅಕ್ಕಿ ಏನಿರುತ್ತೆ ನಮ್ಮಲ್ಲಿ, ಅಕ್ಕಿ, ಕೆಂಪಕ್ಕಿ, ಈ ಕೆಂಪಕ್ಕಿನ ನಾವು ಅದು ಬಳಸ್ತೀವಿ. ತುಂಡಾಗಿರಬಾರ್ದು ಆ ಅಕ್ಕಿ, ಇದನ್ನು ಬಳಸ್ತೀವಿ. ಸೂರ್ಯಾಸ್ತ ಮತ್ತು ಒಂದು ಮಂತ್ರ ಇದೆ, ಬೇಕಿರೋ ಮಂತ್ರ ಹೇಳ್ಬೋದು, ಇಲ್ಲ ಅಂತ ಇಲ್ಲ. ಇದ್ರದ್ದು ಬೂದಿ ಏನು ಬರುತ್ತೆ, ತುಂಬ ಸುವಾಸಿತ ಆಗಿರ್ತಕ್ಕಂಥದ್ದು ಮತ್ತು ಹೆಚ್ಚು ಪವರ್ಫುಲ್ ಆಗಿರ್ತಕ್ಕಂಥದ್ದು. ಮತ್ತು ನಿಮ್ಮ ಮನೆ ಒಳಗಿರ್ತಕ್ಕಂಥ ಏನೇ ನೆಗೆಟಿವಿಟಿ, ನಮ್ಮ ಹತ್ರ ಎಷ್ಟೋ ಜನಕ್ಕೆ ಬರ್ತಾರೆ, ನಮ್ಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅದಾಗಿದೆ ಅಂತೇಳಿ. ಬೆಳಗ್ಗೆ ಸಂಜೆ ಅಗ್ನಿಹೋತ್ರ ಮಾಡು, ಇದಾಗುತ್ತೆ. ಮತ್ತು ನಿನ್ನ ಫೈನಾನ್ಸು ಏನಾದರೂ ಫ್ಲೋ ಇಲ್ಲ ಅಂತಂದರೆ ಅಗ್ನಿಹೋತ್ರ ಮಾಡಿ. ಯಾಕೆಂದರೆ ಅಗ್ನಿ ದೇವ ಪ್ರತಿಯೊಂದು ನಮ್ಮ ಇದನ್ನು ಅವ್ನು ಎತ್ಕೊತಾನೆ. ಆ ಟೈಮ್ಗೆ ನಮ್ಗೆ ಎತ್ಕೊಂಡು ಅದನ್ನು ಯಾರಿಗೆ ತಲುಪಿಸ್ಬೇಕೋ ಅದಕ್ಕೆ ತಲುಪಿಸ್ಬೇಕು. ಥ್ರೂ ಅದಕ್ಕೆ ಹೋಮಗಳನ್ನ ಮಾಡ್ಕೊಂಬಂದಿರೋದು. ಇದು ಎಷ್ಟೋ 1984ರಲ್ಲಿ ದೊಡ್ಡಂಥ ಆಕ್ಸಿಡೆಂಟ್ ಆಗಿರ್ತಕ್ಕಂಥ ಒಂದು ಇದರಲ್ಲಿ ಗ್ಯಾಸ್ ಲೀಕ್ ಆಯಿತು, ನಿಮ್ಗೆ ಗೊತ್ತಿರ್ಬೋದು ಭೋಪಾಲಲ್ಲಿ. ಅಂಥ ಟೈಮಲ್ಲಿ ಒಬ್ರು ಯಾರೋ ಬ್ರಾಹ್ಮಣರು ಮಾಡ್ತಕ್ಕಂಥ ಮನೆಯಲ್ಲಿ ಅವ್ರಿಗೇನೂ ಆಗಿಲ್ಲ. ಬಾಕಿದ 2.5 ಲಕ್ಷ 3 ಲಕ್ಷ ಜನ ಸತ್ತೋಗಿದ್ದಾರೆ. ಆದರೆ ಈ ಅಗ್ನಿಹೋತ್ರ ಮಾಡ್ತಕ್ಕಂಥ ಮನೆ ಏನಿರ್ತಕ್ಕಂಥದ್ದು ಅಲ್ಲಿ ಯಾವಾಗಲೂ ಸುವಾಸನೆ ಇರ್ತೈತೆ, ಮತ್ತು ಯಾವುದೇ ರೀತಿ ನೆಗೆಟಿವ್ ಆಗಲಿ ಎಂಟ್ರಿ ಆಗಲ್ಲ, ಮತ್ತು ಯಾವುದೇ ರೀತಿ ಸೊಳ್ಳೆ ಪಳ್ಳೆ ನಿಮ್ಮ ಮನೆಗೆ ಯಾವುದೇ ರೀತಿಯಾದಂಥ ಬರಲ್ಲ. ಮತ್ತು ಇದರಲ್ಲಿ ಏನು ಬೂದಿ ಉಳ್ಕೊಳುತ್ತೆ, ಇಲ್ಲಿ ಲಾಸ್ಟಲ್ಲಿ ಬೂದಿ ಉಳ್ಕೊಳುತ್ತೆ, ಆ ಬೂದಿಗೆ ನಾವು ಒಂಚೂರು ನಮ್ಮದು ಏನು ರೆಡ್ ಸಾಲ್ಟ್ ಬರುತ್ತೆ ಅದು, ಮತ್ತು ಲವಂಗ, ಮತ್ತು ಒಂದು 4-5 ಥರದ ಗಿಡಮೂಲಿಕೆಗಳು. ನಿಮ್ಗೆ ಕೇಳ್ದಿರ್ಬೋದು ಉತ್ತರಾಣಿ ಕಡ್ಡಿ ಅಂತ ಹೇಳ್ಬಿಟ್ಟು. ಹಿಂದೆ ಉತ್ತರಾಣಿ ಕಡ್ಡಿನಲ್ಲಿ ಹಲ್ಲುಜ್ಜರು, ಹಲ್ಲುಜ್ಜಾಗ ಏನಾಗುತ್ತೆ ನಿಮಗೆ ಮೆಮೊರಿ ಪವರ್ಗಾಗಲಿ ಇದನ್ನಾಗಲಿ ಇಂಪ್ರೂವ್ಮೆಂಟ್ ಕೊಡುತ್ತೆ, ಮತ್ತು ಜ್ಞಾಪಕ ಶಕ್ತಿಗೆ ಉತ್ತರಾಣಿ ಕಡ್ಡಿ ತುಂಬಾ ಇದಾಗುತ್ತೆ. ಅಂಥ ಉತ್ತರಾಣಿ ಮತ್ತು ಲವಂಗ ಮತ್ತು ಸಾಲ್ಟು, ರೆಡ್ ಸಾಲ್ಟ್ ಅಂತ ಬರುತ್ತೆ, ಆ ಸಾಲ್ಟ್ ಇದನ್ನ ಹಾಕಿ, ರಾಕ್ ಸಾಲ್ಟು, ಆ ಸಾಲ್ಟ್ ಹಾಕಿ ಇನ್ನೂ ಒಂದು 2-3 ಐಟಮ್ಸ್ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡಿ ಇದು ಮಾಡಿದಾಗ ನೋಡಿ, ನಾನು 2 ವರ್ಷದಿಂದ ಯಾವುದೇ ರೀತಿಯಾದಂಥ ಟೂತ್ಪೇಸ್ಟ್ ಬಳಸಿಲ್ಲ, ಬ್ರಷ್ ಬಳಸಲ್ಲ. ನೀವು ಬ್ರಷ್ ಬಳಸಬೇಡಿ, ನಿಮ್ಮ ಬೆಳ್ಳನ್ನೇ ಬ್ರಷ್ ಥರ ಮಾಡ್ಕೊಂಡು ಉಜ್ಜಿ. ನೀವು ಬ್ರಷ್ ಮಾಡಿದಾಗ ಏನಾಗುತ್ತೆ, ಆ ದಂಡ ಇರ್ತಕ್ಕಂಥ ನರಗಳೆಲ್ಲ ಇದಾಗಿ ಮತ್ತು ಬೇಗ ಹಲ್ಲು ಇದಾಗೋಂಥದ್ದು ಆಗೋ ಚಾನ್ಸಸ್ ಇರೋದ್ರಿಂದ ನೀವು ಯಾವಾಗಲೂ ಇದೇ ಪೌಡ್ರನ್ನ ಇದು ಮಾಡಿಬಿಟ್ಟು ಇದು ಬಳಸ್ಕೋಬೋದು. ಆಮೇಲೆ ಇದೇ ಪೌಡ್ರ್ ಇನ್ನೊಂದು ಏನಾಗ್ತಾ ಇದೆ ಅಂತಂದರೆ, ಮನೆಗಳಲ್ಲಿ ಏನಾಗ್ತಾ ಇದೆ, ನಾವು ಕುಡಿತಕ್ಕಂಥ ನೀರಲ್ಲಿ pH ಭಾಳ ಕಡಿಮೆ ಇದೆ. ಆ್ಯಕ್ಚುಲಿ ನಮಗೆ ಬೇಕಾಗಿರೋದು ಆಲ್ಕಲೈನ್ pH. But ಈಗೇನಾಗ್ತಾ ಇದೆ, ನಾವು ಕುಡಿತಕ್ಕಂಥ ನೀರಲ್ಲಿ pH ಮಟ್ಟ ಕಡಿಮೆ ಇರೋದ್ರಿಂದ ನಮಗೆ ಹಲವಾರು ಕಾಯಿಲೆಗಳು ಬರ್ತಾ ಇದೆ. ನಮ್ಮ ಬಾಡಿ ಭಾಳ ಕರೆಕ್ಟಾಗಿ ನ್ಯೂಟ್ರಲ್ ಮೇಂಟೈನ್ ಆಗಬೇಕು. ನ್ಯೂಟ್ರಲ್ಗಿಂತ ಸ್ವಲ್ಪ ಮೇಲೆ ಇದ್ದು ಆಲ್ಕಲೈನ್ ಆಗಿ ನಾವು ಮೇಂಟೈನ್ ಆಗಬೇಕು. ಯಾಕಂದರೆ 70 ಭಾಗ ಇರ್ತಕ್ಕಂಥದ್ದು ಶರೀರ ನೀರೇ, ಭೂಮಿ ಮೇಲೆ ಇರ್ತಕ್ಕಂಥದ್ದು 70 ಭಾಗ ನೀರೇ. ಆ ವಾಟರ್ನ ಕರೆಕ್ಟಾಗಿ ನಾವು ಮ್ಯಾನೇಜ್ ಮಾಡಿಲ್ಲ ಅಂತಂದರೆ ಅರ್ಧ ಕಾಯಿಲೆಗಳು ಬರ್ತವೆ. ನಿಮ್ಮ ಮನೆಯಲ್ಲಿ ಏನಾದರೂ ನೀರಿಂದ ಏನಾದರೂ pH ಇದೆ ಇಲ್ಲ, ಇದ್ರದ್ದು ಒಂದು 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 ಸ್ಪೂನು ಇದು ನೀರು ಕುಡಿಯೋ ನೀರಿಗೆ ಹಾಕೊಂಡು ನೀವು ಕುಡಿದ್ರೆ pH ಇಮಿಡಿಯೇಟಾಗಿ ರೈಸ್ ಆಗುತ್ತೆ. ನೀವು ಆರೋಗ್ಯವಾಗಿ ಕುಡಿಯೋ ನೀರು ಕೂಡ ಶುದ್ಧತೆಯಿಂದ ಇದು ಮಾಡುತ್ತೆ. ಓಕೆ, ಇಲ್ಲಿ ಇದು ಬೆರಣಿಗಳು, ಇದೇ ಬೆರಣಿನ ಇದಕ್ಕೆ ಯೂಸ್ ಮಾಡೋದು ಅಷ್ಟೇ, ಬೇರೆ ಏನು ಎಕ್ಸ್ಟ್ರಾ ನಿಮ್ಗೆ ಖರ್ಚು ಬರಲ್ಲ. ಇದೇ ಗೋ ಆಧಾರಿತ ಇದರಲ್ಲಿ ಬೆರಣಿಗಳು ಬರ್ತವೆ. ಇದನ್ನೇ ನೀವು ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಮಾಡ್ಕೋಬೋದು. ಇದೇ ಈಗ ಮಾರ್ಕೆಟಲ್ಲಿ 5 ರೂಪಾಯಿ ಒಂದು ನೋಡಿ, ಇದ್ರ ಬೆಲೆ 5 ರೂಪಾಯಿ, 5 ಇಂಚಿದೆ, 5 ರೂಪಾಯಿ ಬೆಲೆ ಬೀಳ್ತಕ್ಕಂಥದ್ದು. ಇಂಥ 100 ಮಾಡಿದ್ರೆ ಎಷ್ಟಾಗುತ್ತೆ, 500 ಮಾಡಿದ್ರೆ ಎಷ್ಟಾಗುತ್ತೆ, ಒಂದು ಹಸು ಇದಾಗುತ್ತೆ. 1 ಲೀಟ್ರ್ ಗಂಜಿ ಬಂದು 200 ರೂಪಾಯಿಗೆ ನಾವು ಕೊಡ್ತಾಯಿದ್ದೀವಿ. ಅರ್ಕ ಗಂಜಲ್ಲಿ ಬಟ್ಟಿ ಇಳಿಸ್ಕೊಂಡು ಅರ್ಕ ಮಾಡ್ತೀವಿ. ಆ ಅರ್ಕ ಅಲ್ಲಿ ತುಮಕೂರಲ್ಲಿ ಕ್ಲಿನಿಕಲ್ಲಿದೆ. ಆ ಅರ್ಕ, ಅದು ಅರ್ಕ ಕೆಲವರು ಗಂಜಿನೇ ಡೈರೆಕ್ಟಾಗಿ ಕುಡಿತಾರೆ, ಒಂದು ಸ್ವಲ್ಪ ಅಮೋನಿಯಾ ಇರೋದ್ರಿಂದ ಸ್ಮೆಲ್ ಬರುತ್ತೆ ಅಂತ ಕೆಲವರು ಇಷ್ಟಪಡೋದಿಲ್ಲ. ಅದರಿಂದ ಇದನ್ನು ಬಟ್ಟಿ ಇಳಿಸಿದಾಗ ಅದರಲ್ಲಿ ಇದು ಮಾಡ್ತೀವಿ. ಮತ್ತು ಕಾಯಿಲೆಗೆ ಅನುಸಾರವಾಗಿ ಯಾವ ಕಾಯಿಲೆ ಬೇಕೋ ಆ ಕಾಯಿಲೆಗೆ ಅನುಸಾರವಾಗಿ ಔಷಧಿಗಳ ಮೂಲಿಕೆಗಳನ್ನು ಹಾಕಿ ಬಟ್ಟಿ ಇಳಿಸಿ ಸಂಗ್ರಹಣೆ ಮಾಡ್ಕೊಂಡು ಟ್ರೀಟ್ಮೆಂಟ್ ಮಾಡೋದು, ಅದು ಪಂಚಗವ್ಯ ಅಂತ ಹೇಳ್ಬಿಟ್ಟು ಇರ್ತಕ್ಕಂಥದ್ದು. ಮತ್ತು ಇದಾಯಿತು. ಇದು ನೋಡಿ, ಇದು ಬಾಳೆ, ಮೊನ್ನೆ ಬಾಳೆ ನಾವು ವಿಚಾರ ಮಾಡ್ಕೊಂಡ್ಬಂದಿದ್ದೀವಿ. ಮತ್ತು ಇದು ಇದು ನೋಡಿ, ಸಾವಯವದಲ್ಲಿ ಬೆಳೆದಿರ್ತಕ್ಕಂಥದ್ದು ಸುಮಾರು 10 kg ಇದಿದೆ. ಮಾರ್ಕೆಟಲ್ಲಿ ಇವತ್ತು 550 ರೂಪಾಯಿ ಇದ್ರೂ ಕೂಡ 500 ರೂಪಾಯಿ ನಮಗೆ ಇದು ಸಿಗುತ್ತೆ. ವಾರಕ್ಕೆ 3ರಿಂದ 4 ಗುಣ ನಮಗೆ ಈ ಥರ ಸಿಗುತ್ತೆ. ಅಂದರೆ ನಮ್ಮ ಅವತ್ತಿನ ಲೋಕಲ್ ಖರ್ಚು, ಅವತ್ತಿನ ವಾರಕ್ಕೆ ನಮ್ಮ ಫ್ಯಾಮ್ಲಿಗೆ ಏನು ಬೇಕೋ ಆ ಖರ್ಚನ್ನು ಅದು ಕೂಡ ಹುಟ್ಟಿಸ್ಕೊಳುತ್ತೆ. 50ರಿಂದ 100 ಬಾಳೆ ಇತ್ತು ಅಂತಂದರೆ ಫ್ಯಾಮಿಲಿ ಮೇಂಟೆನೆನ್ಸ್ ಈಸಿಯಾಗಿ ಆಗುತ್ತೆ. ಒಂದೆರಡು ಹಸು, ಒಂದು 50 ಗುಣಿ ಬಾಳೆ ಇದು ಮತ್ತು ನ್ಯಾಚುರಲ್ ಆಗಿ ಇದು ಬದಿನಲ್ಲೇ ಬೆಳೀತಕ್ಕಂಥದ್ದು. ಇದಕ್ಕೆ ನೀವು ಎಕ್ಸ್ಟ್ರಾ ಹಾಕ್ಬೇಕಾಗಿಲ್ಲ, ಏನಿಲ್ಲ. ಇದು ಕೂಡ ಕೆ ಜಿಗೆ 30ರಿಂದ 40 ರೂಪಾಯಿ ಇರ್ತಕ್ಕಂಥ ಹಣ್ಣುಗಳನ್ನ ನಾವು ಇದನ್ನೇ ತಿನ್ನಿ. ಕಣ್ಣಿಗೆ ರಾಮಬಾಣ ಇದು ಪರಂಗಿ ಹಣ್ಣು, ಕಣ್ಣಿಗೆ ರಾಮಬಾಣ. ಇದನ್ನು ಆಯುರ್ವೇದದಲ್ಲಿ ಒಂದು ದೊಡ್ಡ ಇದಕ್ಕೆ ಸ್ಥಾನವನ್ನು ಕೊಟ್ಟವ್ರೆ. ನಾವು ಬಾಳೆಹಣ್ಣಿಗೆ ಯಾವ ಥರ ಸ್ಥಾನ ಕೊಟ್ಟಿದ್ದೀವೋ ಪರಂಗಿ ಹಣ್ಣಿಗೂ ಕೂಡ ಅಷ್ಟೇ ಸ್ಥಾನವನ್ನು ನಮ್ಮ ಆಯುರ್ವೇದ ಇದೆ. ಇನ್ನೊಂದು ಇದು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು ಇದು ಕೂಡ ಒಂದು ಆಯುರ್ವೇದ ಮತ್ತು 9ರಿಂದ 10, 12 ಇದನ್ನು ಮಾಡಿರ್ತಕ್ಕಂಥ ಪೌಡರ್ ಇದು. ಬೆಳಗ್ಗೆ ಎದ್ದು ಕಷಾಯಕ್ಕೆ ಪೌಡ್ರು ಅಥವಾ ಒಂದು ಸುಮ್ಮನೆ ಒಂದು ಚಿಟಿಕೆ ನೀವು ಬಾಯಲ್ಲಿ ಹಾಕೋಬೋದು. ಇದನ್ನು ನಮ್ಮ ಇದ್ರ ಟ್ರೆಡಿಷನಲ್ಲಿ ಬಜರಂಗ ಬಲಿ ಅಂತ ಹೇಳ್ತಾ ಇದ್ದೀವಿ. ಸುಮಾರು 10ರಿಂದ 12 ನಿಮಗೆ ಗಿಡಮೂಲಿಕೆಗಳು ಇದ್ರಿರೋದ್ರಿಂದ ನಿರೋಗಿಯಾಗಿರ್ಬೋದು. ಇದಕ್ಕೆ ಮೆಣಸು, ಕಾಳು ಮೆಣಸು ಇರುತ್ತೆ, ನಿಮ್ಮ ಮನೇಲಿ ಜೀರಿಗೆ ಇರುತ್ತೆ, ಮತ್ತು ಮೆಂತ್ಯ ಇರುತ್ತೆ, ಓಂ ಕಾಳು ಇರುತ್ತೆ, ಮತ್ತು ನೀವೇನು ಚಕ್ಕೆ, ಲವಂಗ ಎಲ್ಲ ಏನು ಬಳಸಿದ್ದೀರ ಅವನ್ನೆಲ್ಲ ಬಳಸಿ ನಾವು ಇದು ಮಾಡಿರ್ತದೆ. ನಮ್ಮ ಪೇಷಂಟ್ಗಳು ಬಂದಾಗ ಅವರಿಗೆ ಬೆಳಗ್ಗೆ ಎದ್ದು ಕಾಫಿ ಟೀ ಬದಲು ಯಾವುದನ್ನೇ ನೀನು ಬಿಟ್ಟುಡು ಅಂತ ಹೇಳ್ಬಾರ್ದು. ಆಯ್ತಪ್ಪ, ನೀನು ಕುಡಿಬೇಕಾ ಆ ಟೈಮಲ್ಲಿ ಇದು ಕುಡಿ. ಒಂದು ಸಿಗ್ರೇಟ್ ಸೇದಬೇಕಾ, ಸಿಗ್ರೇಟ್ ಬಿಡು ಅಂತ ಹೇಳ್ಬಾರ್ದು. ಸಿಗ್ರೇಟ್ ಸೇದೋ ಟೈಮ್ಗೆ ಒಂದು ಚಾಕ್ಲೇಟು ಅಥವಾ ಇನ್ನೊಂದು ಏನೋ ಒಂದು ಬೇರೆ ಒಂದು ಆಲ್ಟರ್ನೇಟಾಗಿ ಮಾಡಬೇಕು. ಅವಾಗ ಏನಾಗುತ್ತೆ, ಅವಾಗ ಅವ್ರಿಗೆ ಏನೋ ಒಂದು ಮೆಂಟಲಿ ಸೈಕಾಲಜಿಯಲ್ಲಿ ಫಿಕ್ಸ್ ಆಗಿರ್ತಾರೆ. ಆ ಸೈಕ್ಯಾಟ್ರಿಕ್ ಆ ಮೈಂಡ್ನ ಡೈವರ್ಷನ್ ಮಾಡಬೇಕು. ಯಾವ ಥರ್ಮೋಡೈನಮಿಕ್ಸ್ನಲ್ಲಿ ಹೇಳುತ್ತೆ, energy neither be created nor be destroyed ಅಂತ. ಆ ಒಂದು ಕಾನ್ಸೆಪ್ಟನ್ನ ನಾವು ತರಬೇಕಷ್ಟೇ. ಯಾವುದೇ ರೀತಿಯಾದಂಥದ್ದು ಈಗ ಬೇಡ ಅಂತ ಹೇಳಿದಾಗ ಇಮಿಡಿಯೇಟಾಗಿ ಅವ್ರಿಗೆ ಇದಿರುತ್ತೆ. ಹೇಳೋದನ್ನೇ ಕರೆಕ್ಟಾಗಿ ನಾವು ಹೇಳಬೇಕು. ಆ ಒಂದು ಬಸವಣ್ಣವ್ರು ಏನು ಹೇಳಿದ್ದಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದ ಹೌದೇನಬೇಕು. ಆ ಥರದ್ದು ಹೇಳಿದಾಗ ಅವರು ಒಪ್ಕೊತಾರೆ. ಕನ್ವಿನ್ಸ್ ಆಗ ಲೆಕ್ಕಾಚಾರದಾಗ ಹೇಳಿದಾಗ, ಒಂದು ಇದರಲ್ಲಿ ಶೂನ್ಯ ಭಾವದಲ್ಲಿ ಹೇಳಿದಾಗ ಅವ್ರಿಗೆ ಇದಾಗಿರ್ತಕ್ಕಂಥದ್ದು ನಾವು ರೀಚ್ ಮಾಡ್ಬೋದು. ಇನ್ನೂ ಹಲವಾರು ಇದ್ದಾವೆ. ನಮಗೆ ಪೇಂಟಿಂಗು ಕೂಡ ಈಗ ಟ್ರೈ ಮಾಡ್ತಾ ಇದ್ದೀವಿ. ಮತ್ತು ಏನು ಪೆನಾಯಿಲ್ ಕೂಡ ಇದರಲ್ಲೇ ಮಾಡೋ ಒಂದು ಯೋಚನೆ ಇದೆ. ವಿಭೂತಿ ಕೂಡ ಇದೆ ನಮ್ಮಲ್ಲಿ. ನೋಡಿ, ಇದು ವಿಭೂತಿ, ಇದು ಸಗಣಿಲೇ ಮಾಡಿರೋದು. ನಮ್ಮಲ್ಲಿ ಲೇಬರ್ ಸಮಸ್ಯೆ ಇರೋದ್ರಿಂದ ನಾವು ಈಗ ಸ್ವಲ್ಪ ನಿಲ್ಲಿಸ್ಬಿಟ್ಟಿದ್ದೀವಿ. ಈಗ ಇದು ನಮ್ಮಲ್ಲೇ ತಯಾರು ಮಾಡ್ತೀವಿ. ಇದು ಕೂಡ ಸಿಂಪಲ್ಲಾಗಿ ಇರುತ್ತೆ ಮತ್ತು ತೂಕನೂ ಕಡಿಮೆ ಇರುತ್ತೆ. ಯಾವುದೇ ರೀತಿ ಕೆಮಿಕಲ್ ಹಾಕಿಲ್ಲ. ಇದೇ ಸಗಣಿನಲ್ಲಿ ಏನು ಬರ್ತಕ್ಕಂಥದ್ದು ಸುಟ್ಟನ್ನು ಕಾರ್ಬನ್ ಇಲ್ದಲೇ ಇದನ್ನು ಭಾಳ ಅನರೋಬಿಕಲ್ ಇದನ್ನು ಸುಡಬೇಕು. ಒಂದು ಪ್ರೊಸೆಸ್ ಇದೆ. ಇದು ಸ್ವಲ್ಪ ಲೇಬರ್ ತಗೊಳೋದ್ರಿಂದ ಇದನ್ನು ಸ್ವಲ್ಪ ಸ್ಟಾಪ್ ಮಾಡಿದ್ದೀವಿ. ಇದು ಕೂಡ ಒಳ್ಳೆಯ ಇದಾಗುತ್ತೆ. ಮತ್ತು ಹಣೆ ಇದಕ್ಕೆ ಏನು ಭಗವಂತ ಹೇಳಿದ್ದಾನೆ, ಯಾರಾದರೂ ಯಾಕೆ ವಿಭೂತಿ ಹಚ್ತಾ ಇದೆಯಾ ಅಂತಂದರೆ ಬೇರೆ ಯಾರೋ ಏನೋ ಬರೆದಿರ್ತಾರೆ, ಅದನ್ನು ಬರೆದಿರೋದನ್ನ ನಾನು ಅಳಿಸ್ಬೇಕು ಅನ್ನೋದು. ಒಬ್ಬರು ಕನಕಪುರದಲ್ಲಿರ್ತಕ್ಕಂಥ ಗುರುಗಳು ಯಾವಾಗಲೂ ವಿಭೂತಿ ಇಕ್ಕಂತ ಇರೋರು, ಯಾವಾಗಲೂ ಇದು ಮಾಡ್ತಾ ಇರೋರು. ಅವಾಗ ಕೇಳ್ತಾ ಇದ್ದಾಗ ಯಾಕೆ ಇದು ಹಚ್ತಾ ಇದೆಯಾ ಅಂತಂದರೆ, ಯಾವಾಗಲೂ ಯಾರು ಬೇರೆ ಏನೋ ಬರೆದಿರ್ತಾರಲ್ಲ, ಬೇರೆಯವ್ರು ಬಂದು ಬರೀತಾರೆ, ಅದಕ್ಕೆ ನಾನು ಇಕ್ತಾ ಇದ್ದೀನಿ ಅಂತದ್ದು. ಇದು ಯಾರು ವಿಭೂತಿಯನ್ನು ಧರಿಸ್ತಾರೆ ಶೂನ್ಯಕ್ಕೆ ಹೋಗೋಕೆ ಅನುಕೂಲ ಆಗುತ್ತೆ. ಮತ್ತು ಆತ್ಮದ ಇದು ಕೂಡ ಬಿಳಿ ಬಣ್ಣ ಅಂತ ಹೇಳ್ತಾರೆ. ಈ ಬಿಳಿ ವಿಭೂತಿಯನ್ನು ತ್ರಿಪುಂಡ ದಾರಿಯಾಗಿ ಏನು ಧರಿಸ್ತಾರೆ, ಅವ್ರಿಗೆ ಯಾವುದೇ ರೀತಿಯಾದಂಥ ನೆಗೆಟಿವ್ ಶಕ್ತಿಗಳಾಗಲಿ, ಯಾವುದೇ ರೀತಿಯಾದಂಥ ಬೇರೆ ಅನ್ಯ ಶಕ್ತಿಗಳಾಗಲಿ ಇರಲಿ, ಮುಖ ತೇಜಸ್ಸನ್ನು ಉಳಿಯುತ್ತೆ. ನೀವು ಪೌಡ್ರ್ ಬದಲು ಇದನ್ನು ಆರಾಮಾಗಿ ಇದನ್ನೇ ಕೂಡ ಪೌಡ್ರ್ ಅಂತ ತಿಳ್ಕೊಂಡು ಇದನ್ನು ಬಳಸ್ಬೋದು. ಇದು ಗೋ ಆಧಾರಿತವಾಗಿ ಸಗಣಿತ ಇದು ಇರ್ತಕ್ಕಂಥದ್ದು.
ಮತ್ತು ನಮ್ಮಲ್ಲಿ ಬರ್ತಕ್ಕಂಥವ್ರಿಗೆ ಇದರಲ್ಲಿ ಇದು ಕಲರ್ ಥೆರಪಿ ಅಂತ ಒಂದು ಇದನ್ನು ಮಾಡ್ತೀವಿ. ಈಗ ಸಿಂಪಲ್ಲು ಗ್ಯಾಸ್ಟ್ರಿಕ್ಕು, BP, sugar ಇವಕ್ಕೆಲ್ಲ ಟ್ಯಾಬ್ಲೆಟ್ ತಗೊಂಡು ಜನ ಇದಾಗ್ತಾ ಇರ್ತಕ್ಕಂಥದ್ದು ನೋಡಿದ್ವಿ. ಬಸವ ಅಕಾಡೆಮಿಯಿಂದ ನಾವು ಇದನ್ನು ಜನ ಕಲ್ತ್ಕೊಂಡು ಈಗ 3 ವರ್ಷದಿಂದ ಯಾರ ಏನಾರ ಮಾಡ್ಬಿಟ್ಟು ನಮ್ಗೇನೋ ಒಂದು ಸಣ್ಣ ಇದು ಬಂತು, ಇದು ನಿದ್ದೆ ಬರ್ತಾ ಇಲ್ಲ, ನಮ್ಗೇನು ಮಾಡಬೇಕು, ಮಾತ್ರೆ ನುಂಗ್ತಾ ಇದ್ದಾರೆ, ಸ್ಲೀಪಿಂಗ್ ಟ್ಯಾಬ್ಲೆಟು ಜಸ್ಟ್ ಇಲ್ಲಿ ಒಂದು ಬ್ಲ್ಯಾಕ್ ಕಲರ್ ಇಲ್ಲಿ ಒಂದು ತೋರಿಸ್ತೀನಿ ಒಂದು ನಿಮಿಷ. ಇದು ಪೆನ್ಸಿಲ್, ಇದು ಫ್ರೀಕ್ವೆನ್ಸಿ ನೀವು ಸಹ ಗೂಗಲಲ್ಲಿ ಕೂಡ ಇದು ನೋಡ್ಕೋಬೋದು. ಮತ್ತು ಮೊಬೈಲ್ ಫ್ರೀಕ್ವೆನ್ಸಿ ಮತ್ತು ಎಲ್ಲ ಥರದ ಫ್ರೀಕ್ವೆನ್ಸಿಗಿಂತ ಇಯರ್ ನಮಗೆ ಕಲರ್ ಥೆರಪಿನಲ್ಲಿ ಫ್ರೀಕ್ವೆನ್ಸಿಗಳು ಜಾಸ್ತಿ ಇರುತ್ತೆ. ಇದು ನೋಡಿ ಬ್ಲ್ಯಾಕು. ಈ ಬ್ಲ್ಯಾಕನ್ನು ನಮಗೆ ಕೆಲವರು ಹೇಳ್ತಾ ಇರ್ತಕ್ಕಂಥದ್ದು ಶನಿಮಾತ್ಮನ ಕಲರು, ಇದು ಕಲರ್ ಹಾಕೊಳೋದಿಲ್ಲ ಅಂತ. ಮತ್ತು ಬ್ಲ್ಯಾಕು ಎಲ್ಲದನ್ನು ಹೀರ್ಕೊಳೋ ಶಕ್ತಿ ಇರ್ತಕ್ಕಂಥದ್ದು. ಯಾರಿಗೆ ನಿದ್ದೆ ಬರ್ತಾ ಇಲ್ಲ ಅಂತಂತಂದರೆ ಸಿಂಪಲ್ಲಾಗಿ ಅವ್ರಿಗೆ ಇಲ್ಲಿಗೆ ಒಂದು ಬ್ಲ್ಯಾಕ್ ಡಾಟ್ ಇಟ್ಟರೆ ಸಾಕು ಅವ್ರಿಗೆ. ಇಲ್ಲಿಗೆ ಒಂದು ಬ್ಲ್ಯಾಕ್ ಡಾಟು, ಇಲ್ಲಿ ಒಂದು ಬ್ಲ್ಯಾಕ್ ಡಾಟು, ಒಂದು ಡಾಟ್ ಇಟ್ಬಿಟ್ಟು ಬೇಕಿದ್ರೆ ತಿರ್ಗಿ ಹೊಟ್ಟೆ ನೋವು ಅಂತಂತಂದ್ರೆ ಇದನ್ನು ಬೇಕಾದ್ರೆ ಅವರು ಯಾರಿಗೆ ಸ್ಟಮಕ್ ಪೇಯ್ನ್ ಇದೆ ಅಥವಾ ಒಂದು ಇದೆ ಅಂತಂತಂದರೆ ಈ ಥರ ಒಂದು ಜೀರೋ ಹಾಕಿದಾಗ ಆಟೋಮೆಟಿಕ್ಕಾಗಿ ಇಲ್ಲಿ ಕರೆಯುತ್ತೆ. ಇಲ್ಲಿ ನೋಡಿ, ನಾವು ರೈತರು ಇಲ್ಲಿ ನಮಗೆ ಕತ್ತಲೆ ನೀರಲ್ಲಿ ಹಾಯಿಸ್ಬೇಕಾದ್ರೆ ಇದೆಲ್ಲ ಆಗಿ ಇದು ಸೆಲೆ ಅಂತ ಆಗುತ್ತೆ. ಅದಕ್ಕೆ ತೀಟೆ ಗಂಧಿ ಅಂತ ಹೇಳ್ತಾರೆ. ಆ ಥರದವರಿಗೆ ಜಸ್ಟ್ ಇದು ಬ್ಲಾಕ್, ಇದು ಬ್ಲಾಕ್, ಇಲ್ಲಿ ಬ್ಲಾಕ್ ಹೊಡೆದ್ಬಿಡಿ. 24 ಅವರ್ಸಲ್ಲಿ ಅವರು ಆ ಕಾಯಿಲೆ ಆ ಜಾಗದಲ್ಲಿ ಇರಲ್ಲ. ಫಂಗಸ್ ಆಗಲಿ ಏನಾಗಲಿ, ಅಥವಾ ದೇಹದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಹುಳು ಕಚ್ಚಿರಲಿ ಅಥವಾ ಒಂದು ಏನೇ ಒಂದು ಇನ್ಫೆಕ್ಷನ್ ಆಗಿರಲಿ, ಅಲ್ಲಿಗೆ ಜಸ್ಟ್ ಅದ್ರ ಸುತ್ತ ಒಂದು ಇದನ್ನು ಈ ಥರ ಒಂದು ರೌಂಡ್ ಹಾಕಿದ್ರೆ ಸಾಕು. 3-4 ಅವರ್ಸ್ಗೆ ಫುಲ್ ಎಫೆಕ್ಟ್ ಕೊಡುತ್ತೆ. ಅದೇ ಥರ ಬೇರೆ ಬೇರೆ ಕಾಯಿಲೆಗೆ, ಶುಗರ್ಗೆ ಬೇರೆ ಇದೆ, ಆಮೇಲೆ ಮತ್ತೆ ಬ್ಲೀಡಿಂಗಿಗೆ ಬೇರೆ ಇದೆ, PDCO, PCOD ಅಥವಾ ಯಾವುದೇ ರೀತಿಯಾದಂಥ ದೇಹದ ಎಲ್ಲ ಕಾಯಿಲೆಗಳಿಗೂ ಆಯುರ್ವೇದ ಮತ್ತು ನಮ್ಮ ಸನಾತನದಲ್ಲಿ ಚಿಕಿತ್ಸೆ ಇದೆ. ಬಟ್ ನಮ್ಮ ಮೆಂಟಾಲಿಟಿ ಸ್ವಲ್ಪ ಚೇಂಜ್ ಆಗಬೇಕು ಮತ್ತು ಆಹಾರ ಕ್ರಮ ಬದಲಾಗಬೇಕು. ಆಹಾರ ಕ್ರಮ ಬದಲಾದಾಗ ಆಟೋಮೆಟಿಕ್ಕಾಗಿ ನಮ್ಮ ಮೆಂಟಾಲಿಟಿನೂ ಚೇಂಜ್ ಆಗುತ್ತೆ. ಇವತ್ತು ನಾವೇನಾಗ್ತಾ ಇದ್ದೀವಿ, ಮೊದಲೇ ಹಿಂದೆ ಮುಂದೆ ಗುರಿ ಇತ್ತು, ಹಿಂದೆ ಗುರು ಇದ್ದ ಹೋಗುತ್ತು ಸಾಗುತ್ತಿತ್ತು ವೀರರ ಹಿಂಡು ಅಂತ ಒಂದು ಇದು ಗಾದೆ ಇದೆ. ಇವತ್ತೇನಾಗಿದೆ, ಗುರಿನೂ ಇಲ್ಲ ಗುರುನೂ ಇಲ್ಲ. ಹಾಗಾಗಿ ಯಾರು ಏನು ಹೇಳ್ತಾರೋ ಹಾಗೆ ನಾವು ಜಾತ್ರೆ ಥರ ಇದು ಮಾಡ್ಕೊಂಡು ಹೋಗಿದ್ವಿ. ಅದರಿಂದ ಎಲ್ಲ ಕಲರಾಗಿ ಬಳಸಿ ನಿಮ್ಮ ಮನೆ ಮತ್ತು ನಿಮ್ಮ ಇದನ್ನು ಋಣಮುಕ್ತ ಅಂದರೆ ದೋಷಮುಕ್ತ ಆಹಾರನ ನೀವು ಪಡೆದಾಗ, ಕೆಮಿಕಲ್ ಮುಕ್ತ ಆಹಾರವನ್ನು ನೀವು ತಗೊಂಡಾಗ ನಿಮ್ಮ ಶರೀರ ಕೂಡ ಸದೃಢ ಆಗುತ್ತೆ. ಮತ್ತು ನೀವು ಉನ್ನತವಾದ ಮಕ್ಕಳಿಗೆ ಜನ್ಮಕ್ಕೆ ಕಾರಣ ಆಗ್ತೀರಾ. ಅರ್ಥ ಆಯ್ತಲ್ಲ? 9 ತಿಂಗಳು ತಾಯಿ ಏನು ಇರ್ತಾಳೆ ಅವಳು ಕೂಡ ಆಲೋಚನೆ ಮಾಡ್ಕೊಂಡು ಒಳ್ಳೆ ಆಹಾರವನ್ನು ಪಡೆದಾಗ, ಇದರಲ್ಲಿ ಇನ್ನೂ ನಿಮಗೆ ಆಯುರ್ವೇದದಲ್ಲಿ ಹೋದಾಗ ತುಂಬ ತಾನೇ ಅದು ಯಾವಾಗ ನಾವು ಸೇರಬೇಕು, ಯಾವಾಗ ಮಕ್ಕಳನ್ನ ಇದು ಮಾಡಬೇಕು, ಕಿಡ್ನಿ ಚೆನ್ನಾಗಿ ಸ್ಟ್ರಾಂಗಾಗಿ ಇದ್ದಂಥವ್ರು ಕೊಡಲಿಕ್ಕೆ ಮಕ್ಕಳನ್ನ ಇರಲಿಕ್ಕೆ ತುಂಬ ಸಶಕ್ತರಾಗಿರ್ತಾರೆ. ಕಿಡ್ನಿ ಸ್ಟ್ರಾಂಗ್ ಇದ್ದರೆ ಸಶಕ್ತತೆ ಇರ್ತೈತೆ. ಅವಾಗ ನೋಡಿ, ಹಿಂದಿನ ನಿಮ್ಗೆ ನೋಡಿ 9 ಜನ, 10 ಜನ, 12 ಜನ ಅಂತ ಇದು. ಈಗ ಒಂದು ಮಕ್ಳೆತ್ತರೆ ಅಲ್ಲೇ ಸುಸ್ತಾಗ್ತಾ ಇರ್ತಾರೆ, ಮತ್ತು ಸಿಜೇರಿಯನ್ಗೆ ಹೋಗ್ತಾರೆ. ಅವಾಗ ಎಲ್ಲಿ ಸಿಜೇರಿಯನ್ ಎಲ್ಲ ಎಲ್ಲಿತ್ತು? ಯಾವುದೂ ಇರಲಿಲ್ಲ. ಯಾಕೆ ಹೇಳಿ? ಕಿಡ್ನಿ ಈ ಸೊಂಟ ಭದ್ರ ಇರಬೇಕು. ಸೊಂಟ ಭದ್ರ ಇತ್ತು ಅಂತಂದರೆ ಎಲ್ಲದಕ್ಕೂ, ಸೊಂಟ ಭದ್ರ ಇರಬೇಕು ಅಂತಂದರೆ ನಮ್ಮ ಕಿಡ್ನಿ ಸ್ಟ್ರಾಂಗ್ ಆಗಬೇಕು. ನಮ್ಮ ಕಿಡ್ನಿ ಸ್ಟ್ರಾಂಗ್ ಆಗಬೇಕು ಅಂದರೆ ಕೆಂಪಕ್ಕಿನೇ ತಿನ್ನಬೇಕು, ಸಾವಯವದಲ್ಲೇ ಬೆಳೆದಿರ್ತಕ್ಕಂಥ ತಿನ್ನಬೇಕು, ಮತ್ತು ಶುದ್ಧ ನಾಟಿ ಹಸುವಿನ ಹಾಲು, ಮೊಸರು, ತುಪ್ಪ. ತುಪ್ಪ ಇದಂತ ಎಸೆನ್ಸ್ ಏನಿರುತ್ತೆ ಅದು ಶುಕ್ರಧಾತು. ನಿಮ್ಮ ಶುಕ್ರಧಾತು ಏನಿದೆ ಅದು ಕಿಡ್ನಿಗೆ ರಾಮಬಾಣ. ಮತ್ತು ಅತೀ ಎಷ್ಟು ಎನರ್ಜಿ ಕೊಡುತ್ತೆ ಅಂತಂದರೆ, ಪ್ರತಿ ನಿಮ್ಮ ಕಿಡ್ನಿ ಒಂದು ಚೆನ್ನಾಗಿಲ್ಲ ಅಂತಂದರೆ ಈ ಪೂರ್ತಿ ಭಾಗ ಬಿದ್ದೋಗುತ್ತೆ ನಿಮಗೆ, ಈ ಪೂರ್ತಿ ಭಾಗ ಬಿದ್ದೋಗುತ್ತೆ. ಅದರಿಂದ ಕಿಡ್ನಿಯಿಂದ ಸ್ಟ್ರೆಂತ್ ಮಾಡ್ಕೊಂಡಾಗ ನಿಮ್ಗೆ ಎಲ್ಲ ರೀತಿಯಾದಂಥ ಒಂದು ಇದು ಕೂಡ ಆರೋಗ್ಯದಲ್ಲಿ ಉತ್ತಮವಾಗಿ ಬೆಳಿಬೋದು.